ಆಕೆ 10 ವರ್ಷದ ಪ್ರೀತಿಗೆ ಗುಡ್ ಬೈ ಹೇಳಿ ಮತ್ತೊಬ್ಬನ ಜೊತೆ ಹಸೆಮಣೆ ಏರಿದ್ಲು. ಆದ್ರೆ ಹಳೆ ಲವರ್ ಪ್ರೇಮದ ಕಿಚ್ಚಿಗೆ ಮದುವೆಯಾದ 6 ತಿಂಗಳಿಗೆ ಗಂಡನ ಹೆಣ ಬಿದ್ದಿದೆ. ಲವರ್ ನೋಡೋದಕ್ಕೆ ಬಂದವ ಮಾಡಬಾರದನ್ನ ಮಾಡಿದ್ದಾನೆ.
ಪ್ರೀತಿ ಕೊಲೆಪಾತಕ ಅನ್ನೋದು 100ಕ್ಕೆ 100ರಷ್ಟು ಸತ್ಯ ಕಣ್ರಿ. ಒಮ್ಮೆ ಪ್ರೇಮದ ನಶೆ ನೆತ್ತಿಗೇರಿಸ್ಕೊಂಡ್ರೆ ಮುಗಿದೇ ಹೋಯ್ತು. ಹದಿಹರೆಯದ ಹೃದಯಗಳಲ್ಲಿ ಅರಳಿದ ಪ್ರೇಮ ಬರಹವನ್ನ ರಕ್ತದ ಕೋಡಿಯಲ್ಲೇ ಅಳಿಸ್ಬೇಕು. ಇಂಥದ್ದೇ ರಕ್ತ ಚರಿತ್ರೆಗೆ ಉತ್ತರ ಕನ್ನಡದ ಶಿರಸಿ ಬೆಚ್ಚಿ ಬಿದ್ದಿದೆ. ಹೆಂಡತಿ ಹಳೇ ಪ್ರೇಮ ಕಥೆಗೆ ಗಂಡನ ರಕ್ತ ಚೆಲ್ಲಿದೆ. 10 ವರ್ಷದ ಪ್ರೀತಿ ಕೈಕೊಟ್ಟ ಹುಡುಗಿ, ಪ್ರೇಯಸಿ ಗಂಡನನ್ನೇ ಕೊಂದ ಪ್ರೇಮಿ.
ನಾವು ಬಸ್ ಮೂವ್ ಆಗೋ ಟೈಮಲ್ಲಿ ಇಳಿಲಿಕ್ಕಾಗಲ್ಲ ಅಂತ ಹಳೆ ಬಸ್ ಸ್ಟ್ಯಾಂಡಲ್ಲಿ ಬಸ್ ಚೇಂಜ್ ಮಾಡುವ ಅಂತ ಇಳಿಯುವ ಅಂತ ಬರ್ತಿದ್ದೆ. ಅಷ್ಟೊತ್ತಿಗೆ ಇಲ್ಲಿ ಈ ಹಾಸ್ಪಿಟಲ್ ಚರ್ಚ್ ಎದುರುಗಡೆ ಅಟ್ಯಾಕ್ ಮಾಡಿದ್ರು.
ಯಾರು?
ಆ ಹುಡುಗ.
ಯಾರು ಅವನು?
ಪ್ರೀತಮ್.
ಎಲ್ಲಿ ಅವನು?
ಅವ್ರು ಸಿಗ್ತವ್ರೆ.
ಅಲೇಲೇಲೇಲೇಲೆ, ಅದೇನ್ ಡ್ರಾಮಾ ಮಾಡ್ತಾಳೆ ನೋಡಿ. ನನ್ನ ಗಂಡ, ಅಯ್ಯೋ ನನ್ನ ಗಂಡ ಅಂತ ಗೋಳಾಡ್ತಿದ್ದಾಳೆ. ಕಣ್ಣಲ್ಲಿ ಹನಿ ನೀರು ಬರ್ತಿಲ್ಲ, ಮುಖದಲ್ಲಿ ಕಿಂಚಿತ್ತೂ ದುಃಖನೂ ಕಾಣ್ತಿಲ್ಲ. ಈ ನೌಟಂಕಿ ನಾಟಕದ ಸೂತ್ರಧಾರಿ ಮಾಡಿದ್ದು ಅಂತಿಂಥ ಮೋಸ ಅಲ್ವೇ ಅಲ್ಲ. ಕೇಳಿದ್ರೆ ಶಿವಶಿವ ಇವಳು ಭಲೇ ಚಂಗ್ಪಿಂಗ್ಲಿನೇ ಅಂದ್ಬಿಡ್ತೀರಿ.
ಹಳೆ ಬಸ್ ಸ್ಟ್ಯಾಂಡಲ್ಲಿ ಬಸ್ ಚೇಂಜ್.
ಗಳಗಳ ಅಂತಿರೋ ಈ ಚಪರಾಸಿ ಚೆಲುವೆ ಹೆಸರು ಪೂಜಾ. ಉತ್ತರ ಕನ್ನಡದ ಶಿರಸಿಯವಳು. 10 ವರ್ಷದ ಹಿಂದೆ ಕಿಲಕಿಲ ಅಂತಿದ್ದವಳು ಇದೇ ಪುಡಾಂಗು ಪ್ರೀತಂ ಪ್ರೇಮದ ಬಲೆಗೆ ಬಿದ್ದಿದ್ಲು. ಲವ್ ಆಗಿದ್ದೇ ಆಗಿದ್ದು ಅದೇನೇನ್ ಆಟ ಆಡಿದ್ರೋ ದೇವರೇ ಬಲ್ಲ. ಇವಳು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತಿದ್ರೆ ಯುಗ ಉರುಳಿದ್ರು ನಿನಗಾಗಿ ಕಾಯ್ತೀನಿ ಅಂತಿದ್ನಂತೆ ಭಗ್ನ ಪ್ರೇಮಿ. ಹೀಗೆ ಪುಡಾಂಗು ಪ್ರೇಮಿ ಜೊತೆ ಡಿಂಗ್ಚಕ್ ಅಂದ್ಕೊಂಡಿದ್ದವಳಿಗೆ ಅದೇನಾಯ್ತೋ ಗೊತ್ತಿಲ್ಲ. ಪ್ರೀತಂನನ್ನ ನಡು ನೀರಲ್ಲೇ ಕೈಬಿಟ್ಟು ಗುಡ್ ಬೈ ಹೇಳಿದ್ಲಂತೆ. ಲವ್ವರ್ಗೆ ಕೈಕೊಟ್ಟವಳು ಸಾಗರದ ನೀಚಡಿ ಗ್ರಾಮದ ಗಂಗಾಧರ್ ಜೊತೆ ಎಂಗೇಜ್ ಆಗಿದ್ದಾಳೆ. ಕಳೆದ 6 ತಿಂಗಳ ಹಿಂದೆ ಮದುವೆನೂ ಮಾಡಿಕೊಂಡು ಬೆಂಗಳೂರಿನಲ್ಲೇ ಸೆಟ್ಲ್ ಆಗಿದ್ಲು. ಹೆಂಡತಿ ಹಳೆ ಪುರಾಣ ಗೊತ್ತಿದ್ರೂ ಗಂಗಾಧರ್ ಮಾತ್ರ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ. ಆದ್ರೆ ಮುತ್ತಿನಂಥ ಗಂಡ ಇದ್ರೂ ಈ ಪೂಜಾ ಹಳೇ ಗೆಳೆಯನ ಸಹವಾಸ ಬಿಟ್ಟಿರ್ಲಿಲ್ವಂತೆ. ಗಂಡ ಕೆಲಸಕ್ಕೆ ಹೋಗ್ತಿದ್ದಂತೆ ಗಂಟೆಗಟ್ಲೆ ಕಾಲ್ ಮಾಡಿ ಮಾತಾಡೋದು, ಮಿಡ್ ನೈಟ್ ಚಾಟಿಂಗ್ ಮಾಡ್ತಿದ್ಲಂತೆ. ಪತ್ನಿ ಪ್ರಿಯಕರ್ನಿಂದಲೇ ಪತಿಯ ಮರ್ಡರ್. ಬಸ್ನಲ್ಲಿ ಹೋಗ್ತಿದ್ದಾಗಲೇ ಹರಿತು ರಕ್ತ. ಪೂಜಾ ಸಂಬಂಧಿಕರ ಮನೆಯಲ್ಲಿ ಪೂಜೆ ಇದ್ದ ಕಾರಣ ಮೊನ್ನೆ ಶಿರಸಿಗೆ ಬರುವುದಕ್ಕೆ ಪ್ಲಾನ್ ಮಾಡಿದ್ದಾರೆ. ಅದರಂತೆ ಶಿರಸಿಗೆ ಬಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಫಂಕ್ಷನ್ ಮುಗಿಸ್ಕೊಂಡವರು ನಿನ್ನೆ ರಾತ್ರಿ ಬೆಂಗಳೂರಿಗೆ ಹೊರಟಿದ್ರು. ಶಿರಸಿಯ ಹೊಸ ಬಸ್ ನಿಲ್ದಾಣದಲ್ಲಿ ಕೆಎಸ್ಆರ್ಟಿಸಿ ಬಸ್ ಹತ್ತಿದ್ದಾರೆ.
ಈ ವೇಳೆ ಪೂಜಾ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದ ಹಳೇ ಲವರ್ ಪ್ರೀತಮ್ ಎಂಟ್ರಿ ಕೊಟ್ಟಿದ್ದಾನೆ. ಗೆಳತಿ ಜೊತೆ ಪಕ್ಕದಲ್ಲಿ ಕುಳಿತ ಗಂಡನನ್ನ ನೋಡಿ ರಾಕ್ಷಸನಾಗಿದ್ದಾನೆ. ಬಸ್ ಹತ್ತಿ ಗಂಗಾಧರ್ ಎದೆಗೆ ಚಾಕುವಿನಿಂದ ಇರಿದು ರಕ್ತ ಹರಿಸಿದ್ದಾನೆ. ಪರಿಣಾಮ ತೀವ್ರ ರಕ್ತಸ್ರಾವದಿಂದ ಗಂಗಾಧರ್ ಸ್ಥಳದಲ್ಲೇ ಉಸಿರು ಚೆಲ್ಲಿದ್ದಾನೆ.
ಅಕ್ಕನ ಮೊಬೈಲಿಂದ ಕಾಲ್ ಬಂತು ನನಗೆ, ತಮ್ಮನಿಗೆ ಹಿಂಗೆ ತಲೆ ಹೊಡೆದು ಚಾಕು ಎಲ್ಲ ಇರ್ತ ಚೂರಿ ಇರಿದಾರಂತೆ, ನೀನು ಗಾಡಿ ಮಾಡ್ಕೊಂಡು ಬೇಗ ಬಾ ಅಂತ ನನಗೆ ಫೋನ್ ಬಂತು. ಅಷ್ಟ್ರ ಮೇಲೆ ನಮ್ಮ ಮಾವ ಊರ ಹುಡುಗರನ್ನ ಕರ್ಕೊಂಡು ಇಲ್ಲಿ ಬಂದು ನೋಡಿದ್ವಿ. ಅಷ್ಟೊತ್ತಿಗೆ ನಮ್ಮ ತಮ್ಮ ನಮ್ಗೆ ಯಾರಿಗೂ ಒಪ್ಪಿಗೆ ಇರಲಿಲ್ಲ. ಅವ್ರು ಒಟ್ಟಾದ್ಮೇಲೆ ಮತ್ತೆ ನಮ್ಮದೇನು ಅಂತೇಳಿ ಮತ್ತೆ ಏನಾರು ಮಾಡ್ಕೊಂಬಿಟ್ರೆ ಹೆಚ್ಚು ಕಮ್ಮಿ ಅಂತೇಳಿ ನಾವು ಹ್ಞೂ ಅಂದ್ವಿ. ಹುಡುಗಿ ಮೇಲೆ ಅನುಮಾನ ಇದೆ ನಮಗೆ, ಯಾಕಂದರೆ ಟೈಮಿಂಗ್ಸ್ ಎಲ್ಲ ಫುಲ್ ಕವರ್ ಮಾಡಿದ್ದಾನೆ ಅವನು. ಫೋನ್ ನಂಬರ್ ಫೋನ್ ಮೂಲಕನೇ ಅವನಿಗೆ ಸಂದೇಶ ಕೊಟ್ಟಿರೋ ಬಿಟ್ಟರೆ ಅಷ್ಟೇ ಬಿಟ್ಟರೆ ಮತ್ತೆ ಯಾರಿಗೂ ಆ ಥರ ಕಂಡಿಡಿಯೋಕ್ಕಾಗಲ್ಲ.
ವಿಷಯ ತಿಳಿತಿದ್ದಂತೆ ಶಿರಸಿ ನಗರ ಪೊಲೀಸರು ಪೂಜಾಳಿಂದ ಎಲ್ಲಾ ಮಾಹಿತಿ ಪಡೆದುಕೊಂಡಿದ್ದಾರೆ. ಕೊಲೆಯಾದ 2 ಗಂಟೆಯಲ್ಲಿ ಆರೋಪಿ ಪ್ರೀತಂನನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿದ್ದಾರೆ. ಇತ್ತ ಮಗನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಕೊಲೆಗೆ ಪೂಜಾಳೇ ನೇರ ಕಾರಣ, ಅವಳೇ ಪ್ರೀತಂಗೆ ಮಾಹಿತಿ ಕೊಟ್ಟಿದ್ದಾಳೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ಕೊಲೆ ಮಾಡ್ದವನಿಗೆ ಇದು ಒಂದು ಪಬ್ಲಿಕ್ ಮೆಸೇಜ್ ಆಗ್ಬೇಕು ಸರ್. ಕೊಲೆ ಮಾಡ್ದವನಿಗೆ ಯಾಕೆಂದ್ರೆ ಹೇಳಿದ್ರೆ ಇದು ಕೊಲೆ ಮಾಡಿ ಅವನ ಅಂದರ್ ಆಗಿರ್ಬೋದು, ಅವನಿಗೆ ಯಾವುದೇ ಕಾರಣಕ್ಕೂ ಅವ್ನು ಹೊರಗೆ ಬರ್ಬಾರ್ದು ಸರ್. ಅವನಿಗೆ ಗಲ್ಲು ಶಿಕ್ಷೆ ಆದರೆ ಒಳ್ಳೇದು. ಆ ಗಲ್ಲು ಶಿಕ್ಷೆ ಜೊತೆಲಿ ಇಡೀ ಫ್ಯಾಮಿಲಿ, ಇಡೀ ಮೆಸೇಜ್ ಆಗ್ಬೇಕು ಸರ್, ಇಡೀ ನಮ್ಮ ಸ್ಟೇಟಿಗೆ ಮೆಸೇಜ್ ಆಗ್ಬೇಕು ಸರ್. ಈ ಥರವಾದಂಥ ಒಂದು ಘಟನೆಗಳು ಮಾಡಿದವರಿಗೆ ಆಗುತ್ತೆ ಅನ್ನೋದನ್ನು ಪಬ್ಲಿಕ್ಕಿಗೆ ಗೊತ್ತಾಗ್ಬೇಕು ಸರ್. ಆ ಥರವಾದಂಥ ಶಿಕ್ಷೆ ಅವನಿಗೆ ಆಗಬೇಕು. ನಂಗೆ ಸಂಶಯ ಅಂದರೆ ಅವಳು ಹುಡುಗಿ ಮೇಲೆ ಸಂಶಯ ಸರ್. ಯಾಕೆ ಅಂದ್ರೆ ಸರ್, ಅವ್ನು ಸಿರ್ಸಿಗೆ ಬಂದಿದ್ದಾನೆ ಅನ್ನೋ ಒಂದು ವಿಚಾರನ ಅವನಿಗೆ ಗೊತ್ತಾಗ್ಲಿಕ್ಕೆ ಕಾರಣ ಅವಳೇ ಇರ್ಬೋದೇನೋ ಅನ್ನೋ ಒಂದು ಸಂಶಯ.
ಅವು ಇದೇ ಬಸ್ಸಿಗೆ ಹೋಗ್ತಾರಂತ ಹೆಂಗೆ ಗೊತ್ತಾಗ್ತೈತ್ರಿ? ಇದೇ ಬಸ್ಸೇ ಬೆಂಗಳೂರಿಗೆ ಹೋಗ್ತೀವಿ, ಇಷ್ಟು ಗಂಟೆಗೆ ಹೋಗ್ತೇವಂತ ಸರ್. ಯಾವ ಮಗುನಾರು ಕೇಳ್ರಿ, ಹೌದಂತೀರಲ್ಲಂತ, ತಪ್ಪಿದ್ರೆ ತಪ್ಪನ್ರಿ, ನ್ಯಾಯ ಆದ್ರೆ ನ್ಯಾಯ ಅಂತ ಹೇಳಿ ನಮಗೆ ನ್ಯಾಯ ಕೊಡಿಸ್ರಿ.
ಅದೇನೇ ಇರಲಿ, ಪ್ರೀತಿ ಪ್ರೇಮ ಅಂತ 3 ದಿನದ ಆಟ ಆಡೋದಕ್ಕೆ ಹೋಗಿ ಅಮಾಯಕನ ಜೀವ ಬಲಿ ಪಡೆದಿದ್ದಾರೆ. ಪೂಜಾಳನ್ನ ಕಟ್ಕೊಂಡ ತಪ್ಪಿಗೆ ಗಂಡ ಬೀದಿ ಹೆಣವಾಗಿದ್ದು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಲೇಬೇಕಿದೆ.
ಹೇಳಿ ನಂಬಕ್ಕೆ ಆಗಲ್ಲ.
Darshan Naik, News18, Karwar.